ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗೆ ಜನಿವಾರ ನಿರಾಕರಿಸಿದ್ದಕ್ಕೆ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ. ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಒಳಗಡೆ ತೆರಳುವ ಸಮಯದಲ್ಲಿ ಸಿಇಟಿ ಸಿಬ್ಬಂದಿಗಳು ಬ್ರಾಹ್ಮಣ ವಿದ್ಯಾರ್ಥಿಗಳು ಧರಿಸಿದ ಜನಿವಾರವನ್ನು ತೆಗೆಸಿ ಹಾಕಿರುವುದು ತಿಳಿದು ಬಂದಿರುತ್ತದೆ. ಬೀದರ್ ಮತ್ತು ಶಿವಮೊಗ್ಗ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಜನಿವಾರವನ್ನು ತೆಗೆಸಿರುವುದು ಅವಮಾನಕರ ಘಟನೆ. ಇದು ಬ್ರಾಹ್ಮಣ ಸಮಾಜಕ್ಕೆ ಮಾಡಿದ ಘೋರ ಅಪಮಾನ. ವರ್ಷ ಪೂರ್ತಿ ಕಷ್ಟಪಟ್ಟು ಅಧ್ಯಯನ ಮಾಡಿ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಂಡು ಬಂದಿದ್ದ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿರುವ ಕೃತ್ಯ ಸಂವಿಧಾನ, ಬ್ರಾಹ್ಮಣ ಮತ್ತು ಹಿಂದೂ ವಿರೋಧಿಯಾಗಿದ್ದು, ಕೆಇಎಯಲ್ಲಿ ಇಲ್ಲದ ಕಾನೂನನ್ನು ಪರೀಕ್ಷಾ ಕೇಂದ್ರದ ಅಧಿಕಾರಿಗಳು ವಿದ್ಯಾರ್ಥಿಗಳ ಮೇಲೆ ಬಲವಂತವಾಗಿ ಹೇರುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡಿದ್ದಾರೆ ಎಂದು ಸಂಘಟನೆ ರಾಜ್ಯಾಧ್ಯಕ್ಷರಾದ ರವೀಂದ್ರ ಕುಲಕರ್ಣಿ ಮಾತನಾಡಿದರು. ವರದಿ Mallikarjuna Sangolagi, N K S TV four, Kalaburagi.
ನನ್ನ ಜನಿವಾರ ನನ್ನ ಹಕ್ಕು, ನನ್ನ ಜನಿವಾರ ನನ್ನ ಹಕ್ಕು. ಜೈ ಶ್ರೀರಾಮ್. ನಾವು ಈ ಜನಿವಾರ ನನ್ನ ಹಕ್ಕು, ನನ್ನ ಹಕ್ಕು, ನನ್ನ ಜನಿವಾರ ನನ್ನ ಹಕ್ಕು, ನಮ್ಮ ಜನಿವಾರ ನನ್ನ ಹಕ್ಕು, ನನ್ನ ಜನಿವಾರ ನನ್ನ ಹಕ್ಕು.
ಏನ್ ಬೇಕಾದ್ರೂ ಕೈ ಹಾಕ್ತಾರ. ಈ ಹುಡುಗರ ಜನಿವಾರ ಕೈ ಹಾಕಿದ್ರೆ ಸರಿ ಇರಂಗಿಲ್ಲ ಅಲ್ರಿ. ಪರೀಕ್ಷಾಕ್ ಬರ್ಲಿಕ್ಕೆ ಜನಿವಾರ ಕೈ ಏನ್ ಸಂಬಂಧ ಅದ? ಮಾಡ ನಮ್ ಜನಿವಾರ ಕೈ ಹಾಕಿದ್ರೆ ನಾ ನಿಮ್ ಕುತ್ತಿಗೆಗೂ ನಿಮ್ ಕೈ ಹಾಕ್ಲಿಕ್ಕೆ ರೆಡಿ ತಯಾರಿದ್ದೀವಿ. ವಿಚಾರ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡ್ರಿ. ಎದಕ್ಕೆ ಹಿಡಿದಿರಿ ನಮ್ಗೆ ಪದೇ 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 ನಮ್ಗೆ ತುಳಿಲಿಕ್ಕೆ ಜನಿವಾರ ಕೈ ಕತ್ತರಿಸಿ ಹಾಕ್ತೀರ ಅಂತಂದ್ರೆ ಅದ್ರ ಮಾತು ಗೊತ್ತದ ನಿಮ್ಗೆ? ಬೇಕಂತ ಲಿಂಗ ಹಾಕಿದಂದ್ರೆ ಪ್ರತಿಯೊಂದಕ್ಕೂ ಹುಡ್ದವ್ರ ಜನಿವಾರ ಏನೇನದ ಎಲ್ಲಾನು ತೆಗೆದು ಹಾಕಿ ಹೊಸ ಮಂದಿಗೆ ಬಾ ಅಂತ ಹೇಳ್ರಿ. ಎದಕ್ಕೆ ನೀವು ಅಲ್ಲ, ನೀವೇನು ಸುಸೈಡ್ ಮಾಡ್ಕೋತಾನೆ ಅಂತಾರ? ಸುಸೈಡ್ ಮಾಡ್ಕೋತೀನಿ ಅಂತ ತೆಗೆದು ಹಾಕ್ತೀನಿ ಅಂತೀರಿ. ಸುಸೈಡ್ ಮಾಡ್ಕೊಲಿಕ್ಕೆ ಏನದಲ್ಲ ಜನ, ಅದೇನದ, ನೀವು ಟೈ ಕಟ್ಕೋತೀರಿ, ನೀವು ಟೈ ಬೆಲ್ಟ್ ಕಟ್ಕೊಂಡು ನೀವು ಆಫೀಸ್ಗೆ ಹೋದ, ನೀವು ಆ ಚೇಂಬರ್ದಾಗ ಕೂತ್ ನೀವು ಸಾಯಲ್ಲ ಅಂತ ಏನ್ ಗ್ಯಾರಂಟಿ ಅದ? ಹಂಗಂದ್ರೆ ನೀವು ಎಲ್ಲಾನು ಬಿಚ್ಚು ಬರ್ರಿ ಅಲ್ಲಿ. ಇದು ಸರಿಯಲ್ಲ. ಇದು ಇದು ಮಿತಿ ಮೀರಿದ್ರೆ ಇದು ನಮಗ ಮದುವೆ ಮಾಡಿ ಶುಭ ಕಾರ್ಯ ಮಾಡೋದು ಗೊತ್ತದ ನಿಮಗೆ, ಎತ್ತಿ ಪಿಂಡ ಇಡೋದು ಗೊತ್ತದ. ನಿಮಗೆ.
ಹೋಗ್ಲಿಕ್ಕೆ ತಯಾರಿದ್ದೀವಿ. ಇದು ಎಚ್ಚರಿಕೆ ಅಂತ ತಿಳ್ಕೊರಿ. ಇದು ಇದು ಪದೇ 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 ಮಾಡ್ಲಿಕ್ಕೆ ತರ ಇದು ಸರಿಯಲ್ಲ. ಇದು ಜನಿವಾರಕ್ಕ ತುಳಿದು ಸನ್ನಿವೇಶ ಚಿತ್ರೀಕರಣ ಮಾಡ್ತೀರಿ. ಈಗ ಜನಿವಾರ ಕೈನೇ ಹಾಕ್ತೀರಂತಂದ್ರೆ ಇದು ಅತಿ ಆಗದ. ಇದು ಇದು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಏನದಲ್ಲ ಇದು ಎಚ್ಚರಿಕೆ. ಅವ್ರ ವಿರುದ್ಧ ನಿಮ್ ನಿಮ್ ಮನೆಗೆ ಬಂದು ನಿಮ್ ಮುತ್ತಿಗೆ ಹಾಕಿ ನಿಮ್ ಮನೆ ಒಳಗೆ ಹಾಕಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳಿಗೆ ಇದು ಎಚ್ಚರಿಕೆ ಇದು.
ಜನಿವಾರ ತೆಗೆಯೋದಿಲ್ಲ ಅಂತ ಅನ್ನೋದಾಗಿ ಆ ವಿದ್ಯಾರ್ಥಿ ಪರೀಕ್ಷೆಯನ್ನು ಕೂಡ ಬಿಟ್ಟಿದ್ದಾನೆ. ಆ ವಿದ್ಯಾರ್ಥಿಯ ಭವಿಷ್ಯವನ್ನ ಸರ್ಕಾರ ಹಾಳು ಮಾಡಿದೆ. ಅದಕ್ಕಾಗಿ ಸರ್ಕಾರ ಯಾರೋ ತಪ್ಪಿತಸ್ಥರೋ ಅವರ ವಿರುದ್ಧ ಉಗ್ರವಾದ ಕ್ರಮ ತೆಗೆದುಕೊಳ್ಳಬೇಕು. ಒಂದು, ಈಗಾಗಲೇ ಸರ್ಕಾರ ಒಂದು ಹೇಳಿಕೆ ಕೊಟ್ಟಿದೆ, ನಾವು ವರದಿಯನ್ನು ತಲೆಗಿಸಿಕೊಂಡು ವಿಚಾರ ಮಾಡ್ತೇವೆ ಅಂತ. ಅದೇನಾಗ್ತದೆ ಮುಂದೆ ಅಂದ್ರೆ ವರದಿ ಹೋಗ್ತದೋ ಬಿಡ್ತದೋ.
ನಿನ್ನೆ ಬೀದರ್ನಲ್ಲಾಗಿರ್ಬೋದು, ಆಮೇಲೆ ಶಿವಮೊಗ್ಗದಲ್ಲಿ ಆಗಿರ್ಬೋದು, ಒಂದು ಸಿ ಇ ಟಿ ಬರಿಬೇಕಾದ್ರೆ ಒಂದು ನಮ್ಮ ಮಕ್ಕಳಿಗೆ ಆಗಿದ ವಂಚನೆ, ಅದನ್ನ ಕೂಡಲೇ ಸರ್ಕಾರ ಸರಿಪಡಿಸ್ಬೇಕು ಅಂತಂದು ಹೇಳಿ ಆ ಮಕ್ಕಳಿಗೆ ಈ ಮತ್ತೆ ತಿರ್ಗಾ ಈ ಸಿ ಇ ಟಿ ಅಂತ ಒಂದೇ ಹುಡುಗರಿಗೆ ತಗೊಳ್ಳೋದಂತೂ ಅಸಾಧ್ಯ. ಆ ಮಕ್ಕಳಿಗೆ ಯಾವ್ದು ಇಷ್ಟ ಅದನ್ನು ಆ ವಿಷಯದ ಬಗ್ಗೆನೆ ಯಾವ ಕಾಲೇಜ್ ಅಂತಾರೋ ಆ ಕಾಲೇಜ್ನಲ್ಲಿ ಅಡ್ಮಿಷನ್ ಕೊಡಿಸಿ ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತ ಹೇಳಿ ನಾನು ಮೊದಲು ಸರ್ಕಾರ ಹತ್ರ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ಅಂತಂದ್ರೆ, ಇವತ್ತೇನೋ ಅವ್ರ ಮಕ್ಕಳಿಗೆ ಮಾನಸಿಕವಾಗಿ ಏನ್ ಹಿಂಸೆ ಕೊಟ್ಟಿದ್ದೀರಲ್ಲ, ಅದು ಬೇರೆ ಯಾವ ಮಕ್ಕಳಿಗೂ ಬರಬಾರ್ದು, ಇದು ರಿಪೀಟ್ ಆಗ್ಬಾರ್ದು. ಈ ತರದೊಂದು ಮುಂದಿನ ಕಾನೂನನ್ನು ತಗೊಳ್ಬೇಕು ಅಂತಂದ್ರೆ ಈ ಮಾಡಿರೋ ಅಧಿಕಾರಿನ ಈ ಕೂಡಲೇ ನೀವು ಅವನನ್ನು ಡಿಸ್ಮಿಸ್ ಮಾಡ್ಲೇಬೇಕು. ಯಾಕಂದ್ರೆ ಇವತ್ ನನ್ ಮಕ್ಕಳು, ನಾಳೆ ಇನ್ನೊಬ್ರ ಮಕ್ಕಳು. ಕಾರಣ ಏನಿದು? ಆ ಯಜ್ಞೋಪವೀತ ಇವ್ರಿಗೆ ಏನ್ರಿ ವಜ್ಜಿ ಆಗಿತ್ತು? ಅವನ್ ದೇಹದ ಮೇಲೆ ಇತ್ತು, ಅವನ್ ದೇಹದಲ್ಲಿ ನಾವು ಬರೀತಿದ್ದ. ಅದೇನ್ ಲೋಹದಿತ್ತ? ನಿಮ್ಗೆ ಏನಾದ್ರು ಅದ್ರಲ್ಲಿ ಏನಾದ್ರು ಹೋಗ್ತಿತ್ತ? ತರಂಗಗಳು ಏನಾದ್ರು ಹೋಗ್ತಾ ಇತ್ತು ಅದರಿಂದ? ಏನಿಲ್ಲ, ಸುಮ್ನೆ ಮಿಸ್ಗೈಡ್ ಮಾಡೋದು, ಸುಮ್ನೆ ಮಿಸ್. ಒಟ್ಟಲ್ಲಿ ಬ್ರಾಹ್ಮಣ ಅಂದ್ರೆ ಸಾಕು ಅವ್ರಿಗೆ ಏನಾದ್ರು ನನ್ನದು. ಇಷ್ಟು ಹುಡುಗರನ್ನ ಬಿಟ್ಟಿದ್ರಿ, ಈ ನಮ್ ಬ್ರಾಹ್ಮಣ ಹುಡುಗರೇ ನಿಮ್ಗೆ ಯಾಕ್ರಿ ಬೇಕಾಗಿತ್ತು? ಮಿಕ್ಕಿದ ಹುಡುಗರ ಹತ್ರನೂ ಎಲ್ಲಾನು ಇತ್ತಲ್ಲ ವಸ್ತುಗಳು. ಇಲ್ಲಾಂದ್ರೆ ನೀವು ಮತ್ತೊಂದು ಸ್ಲೋಗನ್ ಹಾಕ್ಬಿಡ್ರಿ, ಒಂದ್ ಬಯಲ ಮಾಡ್ಬಿಡ್ರಿ, ಎಲ್ಲಾರು ಎಕ್ಸಾಮ್ ಬರ್ಬೇಕಾದ್ರೆ ಆದಿಮಾನವ ತರ ಬಟ್ಟೆನೇ ಇಲ್ದಾನೆ ಬರ್ಬೇಕು ಅಂತಂದ್ ಮಾಡ್ರಿ ನೀವು. ನಿಮ್ಗಷ್ಟು ತಾಕತ್ತಿತ್ತಲ್ಲ, ಆದಿಮಾನವ ತರನೇ ಬರ್ಲಿ, ಅಲ್ಲಿ ಬರೋ ಅಧಿಕಾರಿನೂ ಹಂಗೆ ಬರ್ಲಿ, ಬರೋ ಮಕ್ಕಳು ಹಂಗೆ ಬರ್ಲಿ. ಏನ್ರಿ ಹುಚ್ಚಾಟ ಇದು? ಯಾರ್ ಜೊತೆ ಮಾಡ್ತಾ ಇದೀರಿ ನೀವು? ಎದಕ್ಕೋಸ್ಕರ ಮಾಡ್ತಾ ಇದೀರಿ? ನಾವು ಬ್ರಾಹ್ಮಣ ಅಂದ್ರೆ ನಿಮ್ಗೆ ಏನಾಗಿದೆ? ಕೇವಲ ಆಗಿದೀವಿ ನಾವು. ಕಾರಣ ಏನು? ನಮ್ಮ ಯಜ್ಞೋಪವೀತ, ನಮ್ ಜುಟ್ಟು ಬಗ್ಗೆ ಮಾತಾಡಕ್ ಇವ್ರು ಯಾರು?
ಇದು ಒಂದು ಫಸ್ಟ್ ನಾವು ಹೇಳ್ತಾ ಇದ್ದೀವಿ ಅಷ್ಟೇ ಇಲ್ಲಿ. ಇನ್ನು ಮುಂದೆ ಇದಕ್ಕೆ ಘೋರವಾದನ್ನ ಮಾಡ್ತೀವಿ ನಾವು. ಈ ಕೂಡಲೇ ಸರ್ಕಾರ ವರದಿ ತರಿಸ್ತೀವಿ, ವರದಿ ನೋಡ್ತೀವಿ, ಅವೆಲ್ಲ ಬಿಟ್ಟಾಕ್ರಿ ನೀವು. ಸಾಕಷ್ಟು ಕಂಡಿದೀವಿ ನಾವು. ನಿಮ್ಮ ಹತ್ರ ಯಾರು ವರದಿ ಕೊಡ್ತಾರೋ, ನೀವು ವರದಿ ತೊಗೊಂಡು ನೀವು ಏನ್ ಮಾಡಿದ್ರೆ ನಮ್ಗೆಲ್ಲ ಗೊತ್ತು. ಇದನ್ನ ಮಾತ್ರ ಮಕ್ಕಳ ಭವಿಷ್ಯ ಅದು. ಇಮಿಡಿಯೇಟ್ ಆಗಿ ನೀವು ಆ ಮಕ್ಕಳನ್ನ ಯಾವ ಕಾಲೇಜ್ ಅಂತ ಆ ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮಗೆ ಆ ವರದಿ ಮುಟ್ಟಿದಂತ ನಾವು ತಿಳ್ಕೊಳ್ತೀವಿ. ಇಲ್ದಿದ್ರೆ ಇದೆಲ್ಲಾದ್ರೂ ಆಗ್ಲಿ, ಇಡೀ ನಮ್ ರಾಜ್ಯ ಆದ್ರೂ ಪರವಾಗಿಲ್ಲ, ನಮ್ ದೇಶ ಆದ್ರೂ ಪರವಾಗಿಲ್ಲ, ನಾವು ಪ್ರಧಾನಮಂತ್ರಿವರೆಗೂ ತಗೊಂಡು ಹೋಗಕ್ಕ ನಾವು ಒದ್ದಾಡೆ ಒದ್ದಾಡ್ತೀವಿ. ನಾವು ಇದಕ್ಕೆ ರೆಡಿನೇ ಇದ್ದೀವಿ ನಾವು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇದು ಇದು ನಮ್ಮ ಹೇಸಿಗೆಗೇಡ, ನಮ್ಮ ಕರ್ನಾಟಕದ ನಾಚಿಕೆಗೇಡದೊಂದೊಂದು ಅದಂತ ಹೇಳ್ಬಿಟ್ಟು ನಾವು ನಾಚಿಕೆಗೇಡ ಹತ್ರನೇ ಕೇಳ್ಕೊತಾ ಇದೀವಿ. ಇದ್ರಲ್ಲಿ ನಾವು ಇದನ್ನಾದ್ರೆ ನಮ್ಮ ನಾಚಿಕೆಗೇಡು ಸರ್ಕಾರ ಈ ತರ ಮಾಡಿ ಅಂತ ನಾವು ಪ್ರಧಾನಮಂತ್ರಿ ಮೇಲೆ ಹೋಗ್ಬೇಕು, ನೀವು ಹಿಂಜರಿಯೋದಿಲ್ಲ.
ಸಿದ್ದು ಸರ್ಕಾರಕ್ಕೆ,
ಧಿಕ್ಕಾರ.
ಸಿದ್ದು ಸರ್ಕಾರಕ್ಕೆ,
ಈ ಈ
ನಾಚಿಕೆಟ್ಟ ಸರ್ಕಾರಕ್ಕೆ,
ಈ ಕೂಡಲೇ
ಲಜ್ಜೆಗೆಟ್ಟ ಸರ್ಕಾರಕ್ಕೆ.
ಈ ಕೂಡಲೇ ಸರ್ಕಾರದವರು ಹೋಗಿ ಆ ಮಕ್ಕಳ ಹತ್ರ ಕೇಳ್ಕೊಂಡು ಆ ಮಕ್ಕಳ ಹತ್ರ ಅಡ್ಮಿಷನ್ ಮಾಡಿಸಿದ್ರೆ ಸರಿ. ಇಲ್ದಿದ್ರೆ ಮುಂದೆ ಘೋರ ಏನಾಗುತ್ತೆ ಅದನ್ನ ಸರ್ಕಾರನೇ ನಿಭಾಯಿಸ್ಕೋಬೇಕು. ಅದು ನಾವು ಯಾರು ಬ್ರಾಹ್ಮಣರು ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ತಪ್ಪನ್ನು ಸರ್ಕಾರ ತಿದ್ದಿಸ್ತಾ ಇದೀವಿ ನಾವು ಬ್ರಾಹ್ಮಣರು. ನಾವು ಬ್ರಾಹ್ಮಣರು ಅಂತಂದ್ರೆ ಎಲ್ಲೂ ನಾವು ಹೋಗಿಲ್ಲ, ಯಾರಿಗೂ ಕೈ ಕೈ ಬೆರಳು ಮಾಡಿ ನಾವು ಜಗಳ ಆಡಿಲ್ಲ, ಯಾರ ಹತ್ರನೂ ನಾವ್ ಏನು ತೋರ್ಸಿಲ್ಲ. ನಮ್ಮ ಮನೆಯಲ್ಲಿ ನಾವು ಇದ್ದೀವಿ. ನಾವು ಇವತ್ತು ನಮಗೆ ತಂದೆ ಬೀದಿಗೆ ತಂದಿದಾರ ಅವರು. ಈ ನನ್ನ ಬೀದಿಗೆ ತಂದಿದಾರಲ್ಲ, ಇದನ್ನ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳನ್ನ ಏನ್ ಟಾರ್ಚರ್ ಕೊಟ್ಟಿದಾರಲ್ಲ, ಇದನ್ನ ನಮ್ಮ ಮಕ್ಕಳು ಸರಿ ಹೋಗೋವರೆಗೂ ನಾವು ಈ ಹೋರಾಟ ಬಿಡೋದಿಲ್ಲ. ರಾಜೇಶ್ವರಿ ದೇಶಮುಖ್, ಗಾಯತ್ರಿ ಬ್ರಾಹ್ಮಣ ಮಠ, ಕಲಬುರಗಿ.
ಬರಬೇಕಾಗಿ ವಿನಂತಿ. ಮೊದಲಿಗೆ ರಾಮಾಚಾರ್ಯ ಗಟ್ಟಿ ಬರಬೇಕು. ಮೊದಲಿಗೆ ಹನುಮಂತಾಚಾರ್ಯ ಸಮಿತಿಯವರು ಒಂದೆರಡು ವಿಷಯಗಳನ್ನು ಪ್ರಸ್ತಾವನೆ ಮಾಡಬೇಕಾಗಿ ವಿನಂತಿ. ಜಿಲ್ಲಾ ಬ್ರಾಹ್ಮಣ ಸಂಘ ಹಾಗೂ ಆ ಬ್ರಾಹ್ಮಣ ಸಂಘದ ಅಡಿಯಲ್ಲಿರುವಂತಹ ಅನೇಕ ಸಂಘ ಸಂಸ್ಥೆಗಳು ಈ ಒಂದು ಸರ್ಕಾರ ನಡೆಯು ನಡೆಸ್ತಾ ಇರುವಂತಹ ಬ್ರಾಹ್ಮಣ ವಿರೋಧಿ ಚಟುವಟಿಕೆಗಳು, ಒಬ್ಬ ವಿದ್ಯಾರ್ಥಿ ಸಿಇಟಿ ಪರೀಕ್ಷೆಯನ್ನು ಕೊಡ್ಲಿಕ್ಕೆ ಹೋದಾಗ ಬ್ರಾಹ್ಮಣ.
ಜೈ ಶ್ರೀರಾಮ್. ಹಲೋ, ಯಾಕ್ರಿ ಇವರು ಬ್ರಾಹ್ಮಣರಂದ್ರೆ ಏನ್ ತಿಳ್ಕೊಂಡಾರ ಅಂತ ಹೇಳಿ ಯಾಕೆ ಈ ಥರದಿಂದ ಅವರೆಲ್ಲ ನಮ್ಮ ಮೇಲೆ ಇದು ಮಾಡಿ, ನಾವು ಎಲ್ಲರಿಗೂ ಅಣ್ತಮ್ಮಂದರಾಗಿ ನಾವು ನಡ್ಕೋತೀವಿ. ನಮ್ಮ ಬಗ್ಗೆ, ನಮ್ಮ ಹುಡುಗರ ಬಗ್ಗೆ ಯಾಕೆ ಇಷ್ಟು ಕೀಳು ತಿಳ್ಕೊಂಡಾರ? ಜನವಾರ ಅಂದ್ರೆ ಅವ್ರು ಏನಂತ ತಿಳ್ಕೊಂಡಾರ? ಜನವಾರಿ ನಾವೇನು ತಗೊಂಡು ಉರ್ಲ್ ಹಾಕೋತಾರಂತ ಅವ್ರು. ಜನವಾರದ ಬಗ್ಗೆ ಯಾಕಂದ್ರೆ ಹಿಂದಕ್ಕ ಪೇಜಾವರ ಶ್ರೀಗಳಿಗೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅವರು ಯಾರು ಇದ್ರು ಇದ್ರಂಗೆ ಕ್ವಶನ್ ಹಾಕಿದ್ರು, ಜನವಾರದ ಬಗ್ಗೆನೇ ಹಾಕಿದ್ರು. ಎರಡರಿಂದ ನಾಲ್ಕರ ತನಕ ಹಾಕಿದ್ರು, ನಾಲ್ಕಕ್ಕೆ ನಾ ಸ್ನಾನ ಮಾಡಬೇಕು, ಜನವಾರದೇ ಹಾಕಿದ್ರು. ಆದ್ರೆ ಅವ್ರು ಹೇಳಿದ್ರು, ನಾನು ಸ್ನಾನ ಮಾಡಬೇಕು, ನಾ ಪೂಜೆಗೆ ಹೋಗ್ತೇನೆ ಅಂತ ಹೇಳಿ.
ಅವ್ರು ಎದ್ದು ಹೋಗ್ಬಿಟ್ರು ಅವ್ರು. ಹೌದಾ? ಅಂದಿನಿಂದ ಇಂದಿವರೆಗೆ ಬ್ರಾಹ್ಮಣಕ್ಕೆ ಯಾಕೆ ಯೂಸ್ ಇದು ಮಾಡಿ ಮಾತಾಡ್ಲಿಕ್ಕೆ ಇವರು? ನಾವೇನ್ರಿ ನಾವು ಯಾ ಯಾವ ಧರ್ಮದ ಬಗ್ಗೆ ನಾವ್ ಏನಾರು ಹೇಳ್ತೀವಿ? ನಾವು ಅರ್ಥಮಂದ್ರಾಗಿ ನಡ್ಕೊಂಡು ಹೋಗ್ತೀವಿ. ಇವ್ರಿಗೆ ಏನು ಬಂದದಂತ ಇವ್ರಿಗೆ ಇವ್ರಿಗೆ ಏನು ಕೆಡ್ಗಾಲ ಬಂದದಂತ ಇವ್ರಿಗೆ? ಆದಷ್ಟು ನೀವು ನೀವು ಇದಕ್ಕೆ ಏನು ಬಂದ ನ್ಯಾಯ ಕೊಡ್ಬೇಕು ಅವ್ರಿಗೆ. ಆ ಹುಡುಗರಿಗೆ ಎಲ್ಲಿ ಇದು ಮಾಡ್ಯಾರ ಅಲ್ಲೇ ಎಕ್ಸಾಮ್ ಕೊಡ್ಸ್ಬೇಕು.
ಎಕ್ಸಾಮ್ ಅಲ್ರಿ, ಸೀಟ್ ಸೀಟ್ ಸಿಗ್ಬೇಕು, ಸೀಟ್ ಸಿಗ್ಬೇಕು.
ಸೀಟ್ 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 ಸಿಗ್ಬೇಕು. ಇದು ನಾವು ಅವ ಯಾರು ಏನ್ ಕತೆ ಅವ್ನಿಗೆ ನಿರ್ಣಯ ಮಾಡ್ಬೇಕು.
ಯಾವ ಕಾಲೇಜ್ ಕೇಳ್ತಾನ
ಇರ್ದಿದ್ರಿಂದ ನಾವು ಇಷ್ಟಕ್ಕೆ ಸುಮ್ ಕೊಡಂಗಿಲ್ಲ.
ಆ ಹುಡುಗ ಸೀಟ್ ಸಿಗತ್ತನ ಕೌನ್ಸಿಲಿಂಗೇ ಆಗಬಾರ್ದು,
ಸೀಟ್ ಸಿಗತ್ತ. ಹಾ, ಅವಂಗ ಎಲ್ಲೇ ಯಾವ
ಆಗ್ಬ
ಕೌನ್ಸಿಲಿಂಗೇ ಆಗಬಾರ್ದು ಅವನಿಗೆ.
ಕಾಲೇಜ್ ಅಂತಾನ ಆ ಕಾಲೇಜ್ನೊಳಗ ಅವ್ನ್ ಸೀಟ್ ಸಿಗ್ಬೇಕು.
ಆಗ್ಬೇಕು. ನಾವು ಇದು ಇನ್ನ ಮುಂದುವರಿಸ್ತೀವಿ ಹೊರತಾಗಿ ಇಷ್ಟಕ್ಕೆ ನಾವು ಬಿಡಂಗಿಲ್ಲ.
ಅಲ್ಲ, ಆಮೇಲೆ ಆ ಕಾರಣಕ್ಕೆ ಯಾರು ಅಧಿಕಾರಿಗಳು ಅರಲ್ರಿ, ಅವ್ರಿಗೆ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಡಿಸ್ಮಿಸ್ ಮಾಡ್ಬೇಕು, ಸಸ್ಪೆಂಡ್ ಅಲ್ರಿ ಅದು.
ಇದು ಮಾಡ್ಬೇಕು, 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 ಜರೂರ್ ಮಾಡ್ಬೇಕು.
ಸಸ್ಪೆಂಡ್ ಮಾಡಿದ್ರೆ ಮತ್ತೆ ಕರ್ಕೋತಾರ ಅವ್ರು ಒಳಗ.
ಇದು ಮಾಡ್ಲಿದ್ರೆ ನಾವು ಇಷ್ಟಕ್ಕೆ ನಿಲ್ಸಂಗಿಲ್ಲ.
ಡಿಸ್ಮಿಸ್ ಮಾಡ್ಬೇಕು ಲೈಫ್ ಟೈಮ್.
ಮತ್ತೆ ನಾವು ಪುನಃ ಪುನಃ ಮತ್ತೆ ನಾವು ಸ್ಟ್ರೈಕ್ ಮಾಡೋದು ಇಲ್ಲಿ ಡಿ ಸಿ ಆಫೀಸ್ ಬೆಂಗಳೂರಿಗೂ ಬರ್ತೀವಿ.
ಹಾ,
ಹೆಚ್ಚು ಕಡಿಮೆ ಆದ್ರೆ ನಾವು ಕೇಂದ್ರಕ್ಕೂ ಹೋಗೋದಿದ್ದೀವಿ.
ಸಸ್ಪೆಂಡ್ ಅಂದ್ರೆ ಒಂದ್ ಎರಡ್ ತಿಂಗಳು ಏನಾಯ್ತಿತ್ತು, ಹೋಗಿ ಮನೆ ಕೂತ್ ಬಂದು.
ನಾವು ಹೆಣ್ಮಕ್ಳು ನಾವು ಕೇಂದ್ರಕ್ಕೂ ಹೋಗ್ತೀನಿ. ನಾವು ನಾ ಬಿಡಂಗಿಲ್ಲ. ಕೇಂದ್ರಕ್ಕೂ ಮೋದಿ ಅವ್ರ ಮೇಲೆ ಹೋಗಿ ನಾನು ನಿಂತ ಏನ್ ಮಾತಾಡ್ಬೇಕು, ಬ್ರಾಹ್ಮಣಿಕೆ ಬಗ್ಗೆ ನಾ ಮಾತಾಡ್ತೀನಿ. ನಮ್ಮ ನಿನ್ನಿಲ್ಲಿಂದ ಹುಡುಗ ಜನವಾರ ಹಿಡ್ಕೊಂಡು ಸರ್ ಸರ್ ಜನವಾರ ಕತ್ತರಿಸಾರ್ರಿ, ಬೀದರ್ದಿನ ಹುಡುಗ ಸರ್ ಜನವಾರ ಕತ್ತರಿಸ್ರಿ. ಏನ್ರಿ ಅದು ಧರ್ಮದ ಬಗ್ಗೆ? ಅದನ್ನ ನಮ್ಗೆ ಧರ್ಮದ ಬಗ್ಗೆ ಇದ್ದದಕ್ಕೆ ನಾ ಎಲ್ಲ ಎಷ್ಟು ತ್ರಾಸ ಮಾಡಿ ಇವತ್ತು ಹೇಳ್ದೆ, ನಾ ಬರ್ತೀನಿ ನಾ ಸ್ಟ್ರೈಕಿಗೆ, ನಾ ಎಲ್ಲಿ ಹೋಗಂಗಿಲ್ಲ, ಆದ್ರೆ ನಾ ಬರ್ತೀನಿ ಅಂತ ಹೇಳಿ ನಾ ಬಂದಿ. ನಾನು ಇವತ್ತು ಇದಕ್ಕೆ ಏನು ಬಂದು ನಿರ್ಣಯ ಮಾಡು.